ನಮಸ್ಕಾರ. ಸೊ ನಾವು ಹಲವಾರು ವಿಡಿಯೋಗಳನ್ನು ಈ ಹೈಡ್ರೋಪೋನಿಕ್ ಬಗ್ಗೆ ನಾವು ಮಾಡ್ತಾ ಬಂದಿದ್ದೀವಿ, ಅದು ನೀವು ನೋಡಿದ್ದೀರಾ. ಸೊ ನೋಡಿ, ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ಮೇವು. ಇದು ಇಲ್ಲಿ ಹಾಕಿ ಆಲ್ಮೋಸ್ಟ್ ಅಲ್ಲಿ 20 ದಿನ ಆಗಿದೆ. ಅಂದರೆ ನಾವು 20 ದಿನ ಬಿಟ್ಟರೆ ಹೆಂಗೆ ಬರುತ್ತೆ ಅಂತ ಮೇವನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ನಾವು ಹಾಕಿರೋದು. 20 ದಿನವೂ ಕೂಡ ಸತತವಾಗಿ ನೀರು ಕೊಟ್ಟಿದ್ದೀವಿ ಇದಕ್ಕೆ. ಅಂದರೆ ಯಾವ ಟೈಮಿಂಗ್ ಅಂತಂದರೆ ಡೇ ಟೈಮ್ ಮಾತ್ರ 1.5 ಗಂಟೆಗೆ, ಸಾರಿ 2 ಗಂಟೆಗೆ 1 ನಿಮಿಷ ಸ್ಪ್ರೇ ಮಾಡಿದ್ದೀವಿ ಇದಕ್ಕೆ. ಸೊ ಈ ರೀತಿ ಬಂದಿದೆ, ನೋಡಿದ್ರಲ್ಲ. ನೋಡಿ, ಈ ಮ್ಯಾಟೆಲ್ಲ ಹೆಂಗೆ ಫಾರ್ಮೇಷನ್ ಆಗಿದೆ ಅಂದರೆ, ನಾನು ಟ್ರಯಲ್ಗೋಸ್ಕರ, ಅಂದರೆ ನಾವು 20 ದಿನ ಬಿಟ್ಟರೆ ಯೂಶ್ವಲಿ ನಾವು ಹೈಡ್ರೋಪೋನಿಕ್ಕನ್ನು ಬೆಳೆಸೋವಾಗ 8 ದಿನಕ್ಕೆ ಕೊಡಬೇಕು ದನಗಳಿಗೆ ಅಂತ ನಾವು ಹೇಳ್ತೀವಿ. ಸೊ ನಾವು 20 ದಿನ ಇಟ್ಕೊಂಡ್ರೆ ಯಾವ ರೀತಿ ಬರುತ್ತೆ ಅಂತ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡಿದ್ದಿದ್ದು. ಸೊ ತೂಕ ಅಂದರೆ ನಾವು ಏನು ಒಂದು 10ರಿಂದ 11 ದಿನದವರೆಗೂ ಬೆಳೆಯುತ್ತಲ್ಲ, 12ನೇ ದಿನದವರೆಗೂ ಬೆಳೆಯುವಂಥ ತೂಕ ಅದು ಪರ್ಮನೆಂಟ್ ಆಗುತ್ತೆ. ಆಮೇಲೆ ಬೆಳವಣಿಗೆ ಜಾಸ್ತಿ ಬರಲ್ಲ. ಮತ್ತು ಈ ಪ್ರಮಾಣದಲ್ಲಿ ಬೆಳೀತಾ ಹೋಗ್ತಾ ಹೋಗ್ತಾ ಅದಕ್ಕೆ ಮಣ್ಣು ಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಈ ಥರ ಕೆಂಪು ಬಂದುಬಿಡುತ್ತೆ ಆಲ್ಮೋಸ್ಟ್ ಅಲ್ಲೂ. ಈ ಥರ ಕಡ್ಡಿಗಳೆಲ್ಲ ಸಣ್ಣ ಆಗ್ತಾ ಹೋಗುತ್ತೆ. ಸೊ ಬೆಳವಣಿಗೆ ಆಗೋದಿಲ್ಲ ಮೇವು, ಅಂದರೆ ಕೆಂಪು ಬರ್ತಾ ಹೋಗುತ್ತೆ. ನನ್ನ ಪ್ರಕಾರ, ನಮ್ಮ ಒಂದು ಇದ್ರ ಪ್ರಕಾರ ನಮಗೆ ಮ್ಯಾಕ್ಸಿಮಮ್ ಅಂತಂತಂದರೆ ನೋಡಿ, ಇದೆಲ್ಲನೂ ಕೂಡ ಆಲ್ಮೋಸ್ಟ್ ಆಲು 30 kg ಜೋಳಕ್ಕೆ ಬಂದಿರೋಂಥ ಮೇವಿದು. ಇದೆಲ್ಲ ಕೂಡ ಒಂದೊಂದೇನಿಲ್ಲ ಅಂದರೂ ಮಿನಿಮಮ್ ಅಂದ್ರೂ 7-8 kg ಇದೆ. ನೋಡಿ, ಇದೇನು ಮ್ಯಾಟಿಂಗ್ ಫಾರ್ಮೇಷನ್ ಆಗಿದೆಯಲ್ಲ ಇದು, ಇದಕ್ಕೆ ಈ ನೋಡಿ ಈ ಬಂಚ್ ಇದೆಯಲ್ಲ, ಇದು ಒಂದು ಟ್ರೇದು. ಇದಕ್ಕೆ ನಾವು 2 kg ಜೋಳ ಹಾಕಿರೋದು. ನೋಡಿ ಹೆಂಗೆ ಫಾರ್ಮೇಷನ್ ಆಗಿದೆ. ಹೆಂಗೆ ಸ್ವಲ್ಪ ಬೇರೆ ಕೆಂಪು ಬಂದಿದೆ. ಅಂದರೆ 12 ದಿನ ಆದಮೇಲೆ, ಮುಂಚೆ ಫುಲ್ಲು ವೆಯ್ಟೇ ಇತ್ತು 8 ದಿನ 12 ದಿನದವರೆಗೂ. ಸೊ ನೋಡಿ ಈ ರೀತಿ ಬಂದಿದೆ. ನೋಡಿದ್ರಲ್ಲ, ಇದು 12ನೇ ದಿನದ, ಸಾರಿ 20ನೇ ದಿನದ ಮೇವು. ನಾವು ಒಂದು ವೇಳೆ 20 ದಿನ ಬಿಟ್ಟರೆ ಈ ಮಟ್ಟಕ್ಕೆ ಮೇವಿರುತ್ತೆ ಅಂತ ನಾವು ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ನೋಡ್ತಿದ್ದೀರಲ್ಲ, ಇದು ನೋಡಿದ್ರಲ್ಲ, ಈ ರೀತಿ ಬಂದಿದೆ ಮೇವು. ಯಾವುದು ವೇಸ್ಟೇಜ್ ಬರಲ್ಲ ಇದರಲ್ಲಿ. ನೋಡಿದ್ರಲ್ಲ, ಇದು ನಮ್ಮ ಯೂನಿಟ್, ಹೈಡ್ರೋಪೋನಿಕ್ ಯೂನಿಟು. ಈ ಎರಡು ಯೂನಿಟ್ಗಳಿಂದ ನಾವು ಬೆಳೆದಿರೋಂಥ ಮೇವಿದು. ಸೊ ನಾವು ಟ್ರಯಲ್ ಮಾಡೋದಕ್ಕೋಸ್ಕರ ಅಂತ ಬೆಳೆದಿದ್ದು. ನೋಡಿದ್ರಲ್ಲ ಇಲ್ಲಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ, ಈ ರೀತಿ ಬರುತ್ತೆ 20ನೇ ದಿನದ ಮೇವಿದು. ನೋಡಿದ್ರಲ್ಲ, ಒಂದೊಂದು ಆಲ್ಮೋಸ್ಟ್ ಆಲು ಮಿನಿಮಮ್ 8ರಿಂದ 10 kg ಅಂತೂ ಇದೆ, ಇದ್ದೇ ಇದೆ ಒಂದೊಂದು. ನೋಡಿ ಇದು, ನೋಡಿ ಇದು, ನೋಡಿ ಯಾವ ರೀತಿ ಬೆಡ್ಡಲ್ಲಿ ಫಾರ್ಮೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಈ ಥರ ಬೆಡ್ ಫಾರ್ಮೇಷನ್ ಆಗಿದೆ.
ನೋಡಿದ್ರಲ್ಲ ಇದು. ಓಕೆ, ಸೊ ಇದಕ್ಕೆ ನಾವು ಈ ಬೆಳವಣಿಗೆ ನೋಡಿ, ಇದೆಲ್ಲ ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ಇದು 2 kg ಹಾಕಿದ್ದಿದ್ದು ನಾವು ಇದಕ್ಕೆ, ಇದಕ್ಕೂ 2 kg, ಇದಕ್ಕೂ 2 kg ಹಾಕಿದ್ದಿದ್ದು. ಕೆಲವೆಲ್ಲ 1.5 kg ಒಂದು ಟ್ರೇಗೆ ಹಾಕಿದ್ದು ಇದೆ. ಸೊ ಹಿಂಗಿದೆ ನೋಡಿ. ನಮಸ್ಕಾರ. ಇನ್ನೂ ಹೆಚ್ಚಿನ ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೈಡ್ರೋಪೋನಿಕ್ ಬಗ್ಗೆ ತಿಳಿಯೋದಕ್ಕೆ ನಿಮ್ಗೆ ಉಪಕಾರಿ ಆಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.